ಭಗವನ್ ವೇದವ್ಯಾಸರ ಶಿಷ್ಯ ಅಂತ ಅಭಿಮಾನದಿಂದ ಸಂಭ್ರಮಿಸಲ ಈ ಸಂಜಯ. ಕಳೆದ 18 ದಿವಸಗಳ ದುರಂತವನ್ನು ಕಂಡ್ರೆ ವ್ಯಾಸರ ಅನುಗ್ರಹ ನನ್ನ ಬದುಕಿಗೆ ಭಾರವಾಗಿ ಹೋಯಿತು. ಸಂಧಾನಕ್ಕೆ ಬಂದಂತಹ ಕೃಷ್ಣನಿಗೆ ಧುರವೀಳ್ಯವನ್ನು ಕೊಟ್ಟಾವಾಗ ಅಂಧ ನೃಪತಿಗೆ ಯುದ್ಧ ನೋಡಬೇಕು ಎಂಬ ಕಾತರ. ನೋಡಿ ದುರಂತ. 100 ಮಕ್ಕಳ ಮದುವೆಯನ್ನು ನೋಡಬೇಕು ಅಂತ ಮುದುಕನಿಗಾಗಲಿಲ್ಲ. ಇದ್ದ ಒಬ್ಬಳೇ ಒಬ್ಬಳು ಮಗಳು ದುಶ್ಶಲೆಯನ್ನು ದಾರ ಎರೆದು ಕೊಡುವಾಗ ಆ ಸಂಭ್ರಮವನ್ನು ಕಾಣಬೇಕು ಅಂತ ಆಗಲಿಲ್ಲ. ಮನೆಯ ಮಕ್ಕಳು ಹೋರಾಡುವುದನ್ನು ಕಾಣಬೇಕು ಸ್ವಾಮಿ. ಛೇ, ಹಾಗಾದ್ರೆ ಪಿತೃಮೂಲದಲ್ಲೇ ಯುದ್ಧದ ಬಯಕೆ ಉಂಟು ಅಂತ ನಾವು ಹೇಳಬೇಕು. ಬದುಕಿನ ಇಳಿ ವಯಸ್ಸಿನಲ್ಲಿ ಇಂತಹ ದುರಂತ ಕುಡಿದು ಹಸ್ತಿನಾವತಿಯ ರಾಜಾಂಗಣದಲ್ಲಿ 105 ಮಕ್ಕಳು ಆಡುತ್ತಿದ್ದ ಆಡಂಬರವನ್ನು ಕಂಡ ಕಣ್ಣುಗಳಿದು. ಕನಕ ತಾಳಧ್ವಜರಾದಂತಹ ಭೀಷ್ಮನ ಘನತೆ ಏನು ಹಸ್ತಿನೆಯಲ್ಲಿ? ಅಗ್ರಜ ಚತುರೋವೇದ ಪೃಷ್ಠತಃ ಸಶರಂದನು ಇದಂ ಬ್ರಹ್ಮ ವಿದಂ ಕ್ಷಾತ್ರಂ. ಪ್ರತ್ಯಕ್ಷ ಪರಮೇಶ್ವರನಂತೆ ಇರುವ ದ್ರೋಣರು ಧನುರ್ವೇದವನ್ನು ಉಪದೇಶಿಸುವುದರನ್ನು ಕಣ್ಣುಗಳಿಂದ ಕಂಡು ಸಂಭ್ರಮಿಸಿದ್ದ. ಚಂದ್ರವಂಶಕ್ಕೆ ಭವಿಷ್ಯ ಇದೆ. ಸೇತುವಿನಿಂದ ಹಿಮಾಲಯದವರೆಗೆ ಧರ್ಮ ಏನು, ಧರ್ಮ ಹೇಗೆ, ಧರ್ಮ ಯಾಕೆ, ಯಾವುದು ಅಧರ್ಮ, ಇದನ್ನು ವ್ಯಾಖ್ಯಾನಿಸಬಲ್ಲ ಧರ್ಮರಾಯ ಒಂದು ಪಕ್ಷದಲ್ಲಿ ಯುದ್ಧ ಬೇಡ, ಅವನನ್ನು ಬಳಸಿ ನಿಂತವರಿಗೆ ಯುದ್ಧ ಬೇಕು. ಸುಯೋಧನನ ನೇತೃತ್ವದಲ್ಲಿ ಯುದ್ಧ ಬೇಕು ಅಂತ ನಾಯಕ ಹೇಳ್ತಾನೆ, ಬೆಂಬಲಿಗರು ಯುದ್ಧ ಬೇಡ ಹೇಳ್ತಾರೆ. ನೋಡಿ, ದುರಂತ ಅಲ್ಲವೇ ಇದು? ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ, ಯಾವುದು ಧರ್ಮ, ಎಲ್ಲಿ ಧರ್ಮ, ಹೇಗೆ ಧರ್ಮ? ಭೀಷ್ಮರ ಬಿಡದಿಗೆ ಹೋದ್ರು 9ನೇ ದಿವಸದ ರಾತ್ರಿ. ಅಜಯ, ಶಿಖಂಡಿಯನ್ನು ಮುಂದೆ ನಿಲ್ಲಿಸಿ ಮಕ್ಕಳೇ, ಪಕ್ಷನಿಷ್ಠೆಯ ಮಗ ಚಿರಂಜೀವಿ ಅಂತ ಗೊತ್ತಿದೆ ದ್ರೋಣರಿಗೆ. ಧರ್ಮರಾಯ ಶಂಕ, ನಮ್ಮ ವಾಕ್ಯಕ್ಕೆ ಕೃಷ್ಣ ಶಂಕ ಓದುತ್ತಾನೆ. ಚಿರಂಜೀವಿಯಾದ ಮಗನನ್ನು ನೋಡುವುದಕ್ಕೆ ದೇಹವನ್ನು ಬಿಟ್ಟು ಹೋಗುತ್ತಾರೆ ದ್ರೋಣರು. ಯಾವುದು ಧರ್ಮ? ಬರ್ಬರವಾಗಿ ದ್ರೋಣರ ಕಳೆಯವರವನ್ನು ಕಡಿದು ಚೆಲ್ಲಿದ್ರು. ಅಸಹಾಯಕವಾಗಿರುವಂತಹ ಕರ್ಣನನ್ನು ಹೊಡೆದು ಕೊಂದರು. ಅಭಿಮನ್ಯುವಿನ ವಧೆಯ ದುರಂತ. ಯಾವುದು ಕೇಳಿದ್ರು ನಾನು ಧರ್ಮ, ಯಾವುದು ಧರ್ಮ, ಹೇಗೆ ಧರ್ಮ, ಎಷ್ಟು ಧರ್ಮ?
ಇವತ್ತು ಭೀಮ ದುರ್ಯೋಧನರ ಮುಖಾಮುಖಿ. ಅಂಗೈಯಲ್ಲಿ ವ್ಯಾಸರ ಅನುಗ್ರಹದಿಂದ ನೋಡುತ್ತಲೇ ಅಂಧ ನೃಪತಿಗೆ ಯುದ್ಧದ ವೀಕ್ಷಕ ವಿವರಣೆಯನ್ನು ಹೇಳುತ್ತಿದ್ದೆ. ಒಮ್ಮಿಂದೊಮ್ಮೆಲೆ ಸುಯೋಧನ ಕಾಣದಾದ. ಕುರುಕ್ಷೇತ್ರದ ಪರಿಧಿಯಿಂದ ಆಚೆ ಹೋದ. ಸಂಜಯ, ಮಗ ಎಲ್ಲಿ ಹೋದ ಸಂಜಯ? ಮೋಹವನ್ನು ಬಿಟ್ಟು ಬದುಕಿಲ್ಲ. ಒಮ್ಮೆ ನೋಡಿ ಬರ್ತೀಯ? ಅಂಧ ನೃಪತಿಯ ವಿನೀತತೆಗೆ ನನ್ನ ಕರುಳು ಹಿಂಡಿವಂತು. ಕುಳಿತಲ್ಲಿಂದ ಎದ್ದು ದೊರೆ ಸುಯೋಧನನನ್ನು ಹುಡುಕುತ್ತಾ ನೋಡಿ, ರಕ್ತ ಸಿಕ್ತವಾದಂತಹ ಹೆಣದ ರಾಶಿಯನ್ನೇರಿ ಹತ್ತಿ ಇಳಿದು ಸುತ್ತಿ ಸುಳಿದು ಸುಯೋಧನನನ್ನು ಸುತ್ತಾ ಸಾಗುತ್ತಿದ್ದೇನೆ. ಕಾಲ ವಿಳಂಬ ಕೂಡದು. ನೋಡಿ, ನಮ್ಮ ಹಿಂದಿನವರೂ ಶಬ್ದ ಮಾಡುತ್ತಾ ಇದ್ದಾರೆ. ಒಳ್ಳೆಯದು, ಅವರೂ ನನ್ನನ್ನು ಹುಡುಕುತ್ತಿರಬೇಕು. ನಾನು ಸುಯೋಧನನ್ನು ಹುಡುಕುವಾಗ ಒಳ್ಳೆಯದು. ಸುಯೋಧನ.